ಚಿತ್ರನಟ Shivaraj Kumar ಹೇಳಿಕೆ. ನಾನು ರಾಜಕೀಯಕ್ಕೆ ಬರುವುದಿಲ್ಲ, ಪತ್ನಿ ಸಂಸದರಾಗಲಿ ಎಂಬ ಆಸೆ ಇದೆ. ಈ ಮೂಲಕ ಮಹಿಳೆಯರಿಗೆ ಮಾದರಿಯಾಗಲಿ. ಒಬ್ಬ ಪತಿಯಾಗಿ ನಾನು ಗೀತಾಳನ್ನು ಸಪೋರ್ಟ್ ಮಾಡುತ್ತೇನೆ. ಶಿವಮೊಗ್ಗದಲ್ಲಿ Geetha ಸಾಕೆ ಕೆಲಸ ಮಾಡಿದ್ದಾರೆ. ಆದರೆ ಪ್ರಚಾರದ ಕಡೆಗೆ ಗಮನ ಹರಿಸಿಲ್ಲ. ಕೆಲಸಗಳ ಬಗ್ಗೆ ಜನರೊಂದಿಗೆ ಇದ್ದರೆ ಸಾಕು.
ಅದನ್ನ ಅವತ್ತೇ ಹೇಳಿದೆ. ಅದನ್ನ ನಮ್ಗೆ ಗೊತ್ತಿಲ್ಲ. Not that ಏನೋ ಸೋಷಿಯಲ್ ಸರ್ವಿಸ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಅಷ್ಟೇ ಗೊತ್ತೇ ಹೊರತು ಒಂದು ಸ್ಟೇಟ್ಲಿ ಇಲ್ಲ ಒಂದು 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 ಸಿಟಿಲಿ ಏನ್ ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತೀವಿ, ಕೇಳ್ತೀವಿ ಅಷ್ಟೇ ಹೊರತು ಅದನ್ನ ಹೆಂಗ್ ತೆಗೆದು ಪೂರೈಸ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ ನಾವು we are just artist, we know only that is no education. ಅಂದ್ರೆ ನನ್ನ ಕೆಮಿಸ್ಟ್ರಿ. ನಾನು ಕೆಮಿಸ್ಟ್ರಿ ಅಂದ್ರೆ ಯಾರೋ ಇಬ್ರು ಜಗಳ ಆಡಿದಾಗ ಅವ್ರನ್ನ ಹೆಂಗ್ ಸೇರಿಸ್ಬೇಕು ಅದು ನೋಡ್ತೀನಿ. ಬಟ್ ಇದು ಈ ಸಮಸ್ಯೆ ಪರಿಹಾರ ಮಾಡೋದು, ಏನೋ ಹೆಲ್ಪ್ ಬೇಕು ಅಂದ್ರೆ ದುಡ್ಡು ಕೊಟ್ಬಿಡ್ತೀನಿ, ಸಹಾಯ ಮಾಡ್ತೀನಿ, ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಮಾಡ್ತೀನಿ ಹೊರತು ಬೇರೆ ಗೊತ್ತಾಗಲ್ಲ. ಬಟ್ ನಮ್ಗದು ಅದ್ರ ಬಗ್ಗೆ ಜ್ಞಾನನೂ ಇಲ್ಲ. ನಾ ಫಸ್ಟೇ ಹೇಳ್ಬಿಟ್ಟಿದ್ದೀನಿ ಅದನ್ನ, ಬಟ್ ತಿರ್ಗ ರಿಪೀಟ್ ಆಗೋದು ಬೇಡ. ಸೊ Geetha ಅವ್ರಿಗೆ ಇಂಟ್ರೆಸ್ಟ್ ಇದೆ, ಯಾಕಂದ್ರೆ Geetha ಅವ್ರು ಬಂದ್ಬಿಟ್ಟು ಆ ಫ್ಯಾಮಿಲಿಯಿಂದ ಬಂದಿರೋದು. ಸೊ ಅದರಿಂದ ಒಬ್ಬ ಗಂಡನಾಗಿ ನನಗೂ ಆಸೆ ಇದೆ Geetha ಅವರು ಒಂದು MP ಆಗಲಿ ಇಲ್ಲ MLA ಆಗಲಿ ಅಂತ ನಮಗೂ ಒಂದು ಆಸೆ ಇದ್ದೇ ಇದೆ. ಯಾಕಂದ್ರೆ ಹೆಂಡತಿ ಹಂಗಾದಾಗ ಏನಾಗುತ್ತೆ ಅಂದ್ರೆ ಒಂದು ಮೋಟಿವೇಶನ್ ಟು ಅದರ್ ವುಮೆನ್ಸ್, ಏನೇನು ವುಮೆನ್ಸ್ ಇದ್ರೆ ಅವರೆಲ್ಲ ಒಂದು ಮೋಟಿವೇಶನ್ ಆಗುತ್ತೆ. ಮೋಟಿವೇಶನ್ ಬಂದ್ಬಿಟ್ಟು ಸುಮ್ಮನೆ ನಾವು ಸೆಲೆಬ್ರಿಟಿ ಅಂತ ಕೊಡೋದಲ್ಲ. ಒಬ್ಬ ಆರ್ಡಿನರಿ she just came, ಇವಾಗ ಹೊರಗಡೆ ಬಂದಾಗ ಸೆಲೆಬ್ರಿಟಿ ಇದ್ರಲ್ಲಿ ಬರೋದೇ ಇಲ್ಲ. ಅವರು ಫಂಕ್ಷನ್ ಬರ್ಬೇಕಾದ್ರೆ ನಾವು ಸ್ಟೇಜ್ ಇರಲೇಬೇಕು ಅನ್ನೋ ಒಂದು ಇದು ಬರಲ್ಲ. ನಾ ಹೇಳಿದೆ ಬಾ ಅಂತ ಹೇಳಿದ್ರು ಬೇಡ, ನಾನು ಸುಮ್ಮನೆ ಬರಬಾರ್ದು. ಯಾಕಂದ್ರೆ ಸ್ಟೇಜ್ ಏನಾಗುತ್ತೆ ಅಂದ್ರೆ ಅಷ್ಟು ಜನ ಹಾಕಿರ್ತಾರೆ, ಬೇಕು ಬೇಕಂದ್ರೆ ಇನ್ನೊಂದು ಚೇರ್ ಅವ್ರಿಗೆ ಇಷ್ಟ ಇಲ್ಲ. ಅದೆಲ್ಲ ಭಾಳ ಕಾಮಾಗಿ ಆರಾಮ ಮಾಡ್ತಾರೆ. ಅವ್ರು ಮಾಡೋ ಒಂದು ಪೊಲೈಟ್ನೆಸ್ ಇದೆಯಲ್ಲ, ಒಂದು ಸಿನ್ಸಿಯಾರಿಟಿ ಇದೆಯಲ್ಲ, ಅದು ಬೇಕು. ಅದಕ್ಕೆ ನೀವು ಬಂದ್ಬಿಟ್ಟು ಅದಕ್ಕೆ ರಾಜಕೀಯ ಬಗ್ಗೆ ಜ್ಞಾನ ಬೇಕಾ ಇಲ್ಲ, ಅದು ಬೇಕಾಗಿಲ್ಲ. ಆಮೇಲೆ ಯಾರೋ ಒಬ್ಬ ಸ್ನೇಹಿತರು ಕೇಳಿದ್ರು, ನೀವು ಹೇಳಿದ್ರಿ ಬರ್ತಾರೆ ಬರ್ತಾರೆ, ಎಲ್ಲದಕ್ಕೂ ಪ್ರಚಾರ ಬೇಕು ಅಂದ್ರೆ ಏನು ಅದು? It's not done. ಮನ್ಸಿಗೆ ಅರ್ಥ ಆದ್ರೆ ಸಾಕು, ಜನನ್ ಗೊತ್ತಾದ್ರೆ ಇವ್ರು ಬರ್ತಾ ಇದ್ರೆ ಕಣೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕೇ ಹೊರತು ಪ್ರಚಾರ ತಗೊಂಡು ಏನ್ ಮಾಡ್ಬೇಕಾಗಿದೆ ನೀವು? ಪ್ರಚಾರ ಲೇಟರ್ ಆನ್, ಅದು ಪ್ರಚಾರ ಲೇಟರ್ ಆನ್ ಆಗುತ್ತೆ. ಯಾತಿಗೆ ಬಂದಿದ್ರು ಏನಕ್ಕೆ ಬಂದಿದ್ರು ಅದು ಪ್ರಚಾರ ಆಗುತ್ತೆ. ಯಾವ್ದು ಎಷ್ಟೊತ್ತು ನಾನು ಎದೆ ಬಗ್ದು ತೋರಿಸ್ಬಿಡ್ಲಾ? ಎದೆ ಬಗ್ದು ತೋರಿಸ್ಬಿಡ್ಲಾ? ನೀವೇ ನೋಡಿದೀರಾ, ಎಲ್ಲ ಟೈಮಲ್ಲಿ ಬಂದಿದ್ದೀನಿ. ಆಮೇಲೆ ಲಾಸ್ಟ್ ಟೈಮ್ ಬಂದಾಗ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದಾಗ ನನಗೆ ಅಮ್ಮ ಯಾರು ಏನು ಮತ್ತೆ ನಮ್ದೇ ಏನು ಮಾತಾಡೋಕೆ, ನಮ್ಮ ಸಿನಿಮಾ ಇದ್ರಂಗಲ್ಲ, ನಾವು ಅದ್ರ ಬಗ್ಗೆ ಮಾಡ್ತೀವಿ. ಬಟ್ ಇದ್ರ ಬಗ್ಗೆ ಬಂದಾಗ, ಊರ್ ವಿಷಯ ಬಂದಾಗ ಅವರು ಮಧು ಮಾತಾಡ್ತಾರೆ, ಅವ್ ನಮಗೆ ಹೇಳ್ತಾರೆ, ನಾವು ಕೇಳಿಸ್ಕೊತೀವಿ, ಹೌದಾ ಓ ಹಿಂಗ ಹಂಗ ಕೇಳಿಸುತ್ತೆ. ಬಟ್ ಅದಕ್ಕೆ ನಮ್ಮ ಸಪೋರ್ಟ್ ಏನ್ ಬೇಕೋ ಅದು ಮಾಡ್ತಾ ಇರ್ತೀವಿ. ಅಂಡ್ ಇವಾಗ ಶಕ್ತಿಧಾಮ ಅದು ಅಷ್ಟೇ, ತಾಯಿ ಏನ್ ಮಾಡ್ಬೇಕಂತಿದ್ರು ಅದನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಂದ್ರೆ ಅವ್ರು ಏನೇ ಮಾಡಿದ್ರು ಒಂದು ಪೇಷನ್ಸ್ ಇದೆ, ಅದ್ರಲ್ಲಿ ಒಂದು ಆಸೆ ಇದೆ, ಒಂದು ಅರ್ಜಿ ಇದೆ. ನಾವು ಲಾಸ್ಟ್ ಟೈಮ್ ಎಲೆಕ್ಷನ್ ಬಂದು ಕೇಳಿದಾಗಲೂ ಒಂದೇ ಹೇಳಿದೆ ಜನಗಳಿಗೆ, ಒಂದು ಅವಕಾಶ ಕೊಡಿ ಅಂತ ಅಷ್ಟೇ ಹೊರತು ಇನ್ನೇನಿಲ್ಲ. ಈ ಸತಿ ಏನಾಗುತ್ತೆ ಅಂತ ದೇವ್ರು ನೋಡ್ಬೇಕು. ಅಂದ್ರೆ what high command ಏನ್ ಡಿಸೈಡ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎರಡಕ್ಕೂ ರೆಡಿ ಇದ್ದೀವಿ, ನೋಡೋಣ. ಅದರ್ವೈಸ್ ನಥಿಂಗ್ ಎಲ್ಸ್. ಬಟ್ ನಾನಂತೂ ಬರಲ್ಲ 100%. ಇದಕ್ಕೆ ಅವರ ಕ್ಯಾಂಪೇನಿಗೆ ಬರ್ತೀನಿ, 100% ಬರ್ತೀನಿ. ಅಂಡ್ ಬೇರೆ ಊರುಗಳಿಗೆ ಏನು ಟೈಮ್ ಆಗುತ್ತೆ ನನ್ನ ಟೈಮ್ ನೋಡ್ಕೊಂಡು ನಾನು ಮಧುಗೆ ಹೇಳ್ತೀನಿ. ಯಾಕಂದ್ರೆ ನಂದು ಶೂಟಿಂಗ್ ಇದೆ, ಎರಡನ್ನೂ ಮ್ಯಾನೇಜ್ ಮಾಡ್ಬೇಕು ನಾನು.
ಓಕೆ.